ಸಚಿವ ಬೈರತಿ ಸುರೇಶ್ ವಿಶ್ವನಾಥ್ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಏಕವಚನದಲ್ಲಿ ವಾಕ್ಪ್ರಹಾರವನ್ನು ನಡೆಸಿದ್ದಾರೆ. ಏ ಯಾರ್ರೀ ಅವನು ವಿಶ್ವನಾಥ್ ಅವನು ಇನ್ನೊಂದಾಗಿ ಇಲ್ಲಿ ಏಕವಚನದಲ್ಲಿ ವಾಗ್ದಾಳಿ ನಡೆಸುವಂತ ಕೆಲಸವನ್ನ ಬೈರತಿ ಸುರೇಶ್ ಮಾಡಿದ್ದಾರೆ. ನನ್ನ ಮನೆಗೆ ಸೈಟ್ ಕೇಳೋಕೆ ಬಂದಿದ್ರು, ಏಕವಚನ ಬಳಸಿದ್ರೆ ನಾನು ಅದೇ ರೀತಿಯಾಗಿ ಮಾತನಾಡ್ತೀನಿ. ಹಳ್ಳಿಹಕ್ಕಿ ವಿರುದ್ಧ ಸಚಿವ ಬೈರತಿ ಸುರೇಶ್ ರೊಚ್ಚಿಗೆದ್ದಿದ್ದಾರೆ.
ಮಗನ ಇಬ್ರು ಬಂದಿದ್ದು ನನ್ನ ಹತ್ರ ಫೋಟೋಗಳೈತೆ, ನಾಲ್ಕು ವಾರ ತಗೊಂಡಿದ್ದೀನಿ, ಟೈಮ್ ಕೊಡ್ತೀನಿ ನೋಡ್ರಿ. ಅವನು ಯಾರು ವಿಶ್ವನಾಥ್ ಏನೋ
ಸರಿ, ಬಿಡುಗಡೆ ಮಾಡ್ತೀರಾ ಸರ್? ಅವ್ರ ಫೋಟೋ ಬಿಡುಗಡೆ ಮಾಡ್ತೀರಾ ಬಂದಿದ್ದು?
ಬರಲಿ, ಟೈಮ್ ಬರಲಿ, ನಾಲ್ಕು ವಾರ ಆಗಲಿ.
ಸರಿ, ಇವತ್ತು ಹೇಳಿದ್ದಾರೆ ಸರ್, ಪ್ರೆಸ್ ಮೀಟ್ ಮಾಡಿ.
ಸಿಂಗ್ಯುಲರ್ ಆಗಿ ಮಾತಾಡೋಕೆ ನನಗೂ ಬರ್ತದೆ. ನಿಜನಾ ಸಿಂಗ್ಯುಲರ್ ಆಗಿ ಅವ್ರು ಮಾತಾಡಿದ್ದು? ಅವ್ನು ನನ್ನ ಅಂತ ಹೇಳಿದ್ರೆ ಅವನು ವಿಶ್ವನಾಥ್ ಯಾರು, ಅವ್ನು ಈಸಿ, ಅವ್ನು ಯಾರು, ಅವ್ನ ಸೈಟ್ ಕೇಳೋಕೆ ಬಂದಿದ್ದ, ಅವನು ಅವನ ಮಗ ಇಬ್ಬರು ಬಂದಿದ್ದರು. ಟೈಮ್ ಬಂದಾಗ ನಾನು ಮಾಡ್ತೀನಿ, ಅವನೊಬ್ಬನೆಲ್ಲ ಮಾತಾಡೋಕೆ ಬರೋದು. ವಯಸ್ಸಿಗೆ ಮರ್ಯಾದೆ ಕೊಟ್ಟು ಸುಮ್ಮನೆ ಇದ್ದೆ. ಮತ್ತೆ ಅವನು ಇದೇ ಥರ ರಿಪೀಟ್ ಮಾಡಿದ್ರೆ ನಾನು ಸಿಂಗ್ಯುಲರಾಗಿ ಮಾತಾಡ್ತೀನಿ. ಅವ್ರ ಅಪ್ಪನಂಗೆ ನಾನು ಹಳ್ಳಿ ಪರಿಸರದಲ್ಲಿ ಹುಟ್ಟಿರೋದು. ರಿಯಲ್ ಎಸ್ಟೇಟು ಅದೇನು ಉದ್ಯಮ ಅಲ್ವಾ? ಇವನ್ ಥರ ರೋಲ್ ಕಾಲ್ ಗಿರಾಕಿಯಲ್ಲ ನಾನು. ಅವನು ಅವನ ಮಗನ ಇಬ್ಬರೂ ಬಂದಿದ್ದು ನನ್ನ ಹತ್ರ ಫೋಟೋಗಳೈತೆ, ನಾಲ್ಕು ವಾರ ತಗೊಂಡಿದ್ದೀನಿ, ಟೈಮ್ ಕೊಡ್ತೀನಿ ನೋಡ್ರಿ. ಅವನು ಯಾರು ವಿಶ್ವನಾಥ್ ಏನೋ
ಸರಿ, ಬಿಡುಗಡೆ ಮಾಡ್ತೀರಾ ಸರ್? ಅವ್ರ ಫೋಟೋ ಬಿಡುಗಡೆ ಮಾಡ್ತೀರಾ ಬಂದಿದ್ದು?
ಬರಲಿ, ಟೈಮ್ ಬರಲಿ, ನಾಲ್ಕು ವಾರ ಆಗಲಿ.
ಸರಿ, ಇವತ್ತು ಹೇಳಿದ್ದಾರೆ ಸರ್, ಪ್ರೆಸ್ ಮೀಟ್ ಮಾಡಿ.
ಸಿಂಗ್ಯುಲರ್
ನನಗೂ ಕೊಳಕಾಗಿ ಮಾತನಾಡೋಕೆ ಬರುತ್ತೆ, ಸಚಿವರು ಕೊಟ್ಟಿರುವಂಥ ಹೇಳಿಕೆ ಇದು. ಮೊದಲು ಮರ್ಯಾದೆ ಕೊಟ್ಟೆ, ಮರ್ಯಾದೆ ತಗೊಳ್ಳಿ. ಎಚ್ ವಿಶ್ವನಾಥ್ ಥರ ನಾನು ರೋಲ್ ಕಾಲ್ ಗಿರಾಕಿ ಅಲ್ಲ. ಚಾಮರಾಜನಗರದಲ್ಲಿ ನಗರಾಭಿವೃದ್ಧಿ ಸಚಿವ ಬೈರತಿ ಸುರೇಶ್ ಅವರು ಕೊಟ್ಟಿರುವಂಥ ಹೇಳಿಕೆ ಇದು. ನನಗೂ ಕೊಳಕಾಗಿ ಮಾತನಾಡೋಕೆ ಬರುತ್ತೆ, ಮೊದಲು ಮರ್ಯಾದೆ ಕೊಟ್ಟೆ, ಮರ್ಯಾದೆಯನ್ನು ತೆಗೆದುಕೊಳ್ಳಿ. ಎಚ್ ವಿಶ್ವನಾಥ್ ಥರ ನಾನು ರೋಲ್ ಕಾಲ್ ಗಿರಾಕಿ ಅಲ್ಲ ಅಂತೇಳಿ ಚಾಮರಾಜನಗರದಲ್ಲಿ ನಗರಾಭಿವೃದ್ಧಿ ಸಚಿವ ಬೈರತಿ ಸುರೇಶ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ನಿಜನಾ ಸಿಂಗ್ಯುಲರ್ ಆಗಿ ಅವ್ರು ಮಾತಾಡಿದ್ದು? ಅವ್ನು ನನ್ನ ಅಂತ ಹೇಳಿದ್ರೆ ಅವನು ವಿಶ್ವನಾಥ್ ಯಾರು, ಅವ್ನು ಈಸಿ, ಅವ್ನು ಯಾರು, ಅವ್ನ ಸೈಟ್ ಕೇಳೋಕೆ ಬಂದಿದ್ದ, ಅವನು ಅವನ ಮಗ ಇಬ್ಬರು ಬಂದಿದ್ದರು. ಟೈಮ್ ಬಂದಾಗ ನಾನು ಮಾಡ್ತೀನಿ, ಅವನೊಬ್ಬನೆಲ್ಲ ಮಾತಾಡೋಕೆ ಬರೋದು. ವಯಸ್ಸಿಗೆ ಮರ್ಯಾದೆ ಕೊಟ್ಟು ಸುಮ್ಮನೆ ಇದ್ದೆ. ಮತ್ತೆ ಅವನು ಇದೇ ಥರ ರಿಪೀಟ್ ಮಾಡಿದ್ರೆ ನಾನು ಸಿಂಗ್ಯುಲರಾಗಿ ಮಾತಾಡ್ತೀನಿ. ಅವ್ರ ಅಪ್ಪನಂಗೆ ನಾನು ಹಳ್ಳಿ ಪರಿಸರದಲ್ಲಿ ಹುಟ್ಟಿರೋದು. ರಿಯಲ್ ಎಸ್ಟೇಟು ಅದೇನು ಉದ್ಯಮ ಅಲ್ವಾ? ಇವನ್ ಥರ ರೋಲ್ ಕಾಲ್ ಗಿರಾಕಿಯಲ್ಲ ನಾನು. ಅವನು ಅವನ ಮಗನ ಇಬ್ಬರೂ ಬಂದಿದ್ದು ನನ್ನ ಹತ್ರ ಫೋಟೋಗಳೈತೆ, ನಾಲ್ಕು ವಾರ ತಗೊಂಡಿದ್ದೀನಿ, ಟೈಮ್ ಕೊಡ್ತೀನಿ ನೋಡ್ರಿ. ಅವನು ಯಾರು ವಿಶ್ವನಾಥ್ ಏನೋ
ಸರಿ, ಬಿಡುಗಡೆ ಮಾಡ್ತೀರಾ ಸರ್? ಅವ್ರ ಫೋಟೋ ಬಿಡುಗಡೆ ಮಾಡ್ತೀರಾ ಬಂದಿದ್ದು?
ಬರಲಿ, ಟೈಮ್ ಬರಲಿ, ನಾಲ್ಕು ವಾರ ಆಗಲಿ.
ಸರಿ, ಇವತ್ತು ಹೇಳಿದ್ದಾರೆ ಸರ್, ಪ್ರೆಸ್ ಮೀಟ್ ಮಾಡಿ.
ಸಿಂಗ್ಯುಲರ್ ಆಗಿ ಮಾತಾಡೋಕೆ ನನಗೂ ಬರ್ತದೆ. ನಿಜನಾ?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.